ದೇವರನ್ನು ತೋರಿದ ಮಾತೆಯೇ ಮೊದಲ ಗುರು. ಹಾಸನ ಕರ್ನಾಟಕ ರಾಜ್ಯ ಸ್ಪಂದನ ಸಿರಿ ವೇದಿಕೆಯಿಂದ ಹೊಳೆನರಸೀಪುರ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಗುರುವಿನ ಮಹತ್ವ ವಿಚಾರಗೋಷ್ಠಿಯೊಂದಿಗೆ ಗುರುಪೂರ್ಣಿಮೆಯನ್ನ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಎಚ್ ಕೆ ಪುಷ್ಪಲತಾ ಉದ್ಘಾಟಿಸಿ, ಹಿಂದೆ ರಾಜರು, ಸೈನಿಕರು, ಕ್ಷತ್ರಿಯರು ಹಾಗೂ ಜಾತಿ, ಮತ, ದೀನ ದಲಿತ ಎಂಬ ತಾರತಮ್ಯವಿಲ್ಲದೆ ಗುರುಕುಲದಲ್ಲೇ ಸಮಾನ ಶಿಕ್ಷಣ ನೀಡಲಾಗುತ್ತಿತ್ತು. ಗುರುಕುಲದಲ್ಲಿ ಗುರುಗಳ ಸೇವೆಯ ಮುಖೇನ ಗುರುಗಳನ್ನ ಸಂತೃಪ್ತಿಪಡಿಸುವಲ್ಲಿ ವಿದ್ಯಾರ್ಥಿಯ ಅರ್ಹತೆಯನ್ನ ಪರಿಗಣಿಸಿ ವಿದ್ಯಾರ್ಥಿಯನ್ನ ವಿದ್ಯಾಭ್ಯಾಸ ಮಾಡಲಾಗುತ್ತಿತ್ತು. ಆದರೆ ಇಂದು ಗುರುಗಳೇ ವಿದ್ಯಾರ್ಥಿಗಳನ್ನ ಪೋಷಕರು ತೃಪ್ತಿಪಡಿಸಲು ಸೆಣಸಾಡುವ ಸ್ಥಿತಿ ತಲುಪಿರುವುದು ವಿದೂಷಕದ ಸಂಗತಿ. ತಪ್ಪು ಮಾಡಿದಾಗ ತಿದ್ದುವ, ಖಂಡಿಸುವ ಸ್ವಾತಂತ್ರ್ಯ ಶಿಕ್ಷಕರಿಗಿಲ್ಲದಿರುವುದು ಮಕ್ಕಳ ನಡೆನುಡಿಯ ಸುಧಾರಣೆ ಕುಂಠಿತವಾಗಲು ಕಾರಣವಾಗುತ್ತಿದೆ ಮತ್ತು ಮಕ್ಕಳ ಭವಿಷ್ಯಕ್ಕೆ ಮಾರಕವಾಗುತ್ತಿದೆ. ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಗುಣಮಟ್ಟದ ಶಿಕ್ಷಣಕ್ಕೆ ಪೋಷಕರು, ವಿದ್ಯಾರ್ಥಿಗಳು ಸಹಕರಿಸಬೇಕು ಎಂದರು. ನಂತರ ಸ್ಪಂದನ ಸಿರಿ ವೇದಿಕೆಯ ಅಧ್ಯಕ್ಷೆ ಕಲಾವತಿ ಮಧುಸೂದನ್ ವಿದ್ಯಾರ್ಥಿಗಳೊಂದಿಗೆ ವಿಚಾರಗೋಷ್ಠಿಯಲ್ಲಿ ಭಾಗವಹಿಸಿ ಆಷಾಢ ಮಾಸದ ಮೊದಲ ಪೌರ್ಣಿಮೆಯನ್ನ ಜೀವನ ನಿರ್ವಹಣೆಗೆ ಅತ್ಯವಶ್ಯಕವಾದ ಅರ್ಥಶಾಸ್ತ್ರ, ಸಂಖ್ಯಾಶಾಸ್ತ್ರ, ಜೀವಶಾಸ್ತ್ರ, ಸಮಾಜಶಾಸ್ತ್ರ, ಭೂಗೋಳಶಾಸ್ತ್ರ, ತಂತ್ರಜ್ಞಾನ, ಜ್ಯೋತಿಷ್ಯ ಶಾಸ್ತ್ರ, ಸಂಗೀತ, ಸಾಹಿತ್ಯ, ಕಲೆ, ಆಯುರ್ವೇದ, ಸಂಸ್ಕಾರ, ಸಂಸ್ಕೃತಿ, ಜೀವನ ಕ್ರಮ, ಆಹಾರ ಕ್ರಮಗಳನ್ನ ತಿಳಿಸುವ ಜ್ಞಾನದ ಆಗರವೂ ಆಕರವೂ ಆಗಿರುವ ವೇದವನ್ನ ವೇದಾಭ್ಯಾಸರು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಿ ದಿನವನ್ನ ಗುರುಪೂರ್ಣಿಮೆಯ ಗುರುಸ್ಮರಣೆ, ಗುರುವಿಗೆ ವಂದಿಸುವುದು ದಿನವೆಂದು ಆಚರಿಸಲಾಗುತ್ತದೆ. ಅವುಗಳನ್ನ ಸರಳೀಕರಿಸಿ ಕಲಿಸುವ ಗುರು ಹಿಂದಿದ್ದಾಗ ಮಾತ್ರವೇ ವಿದ್ಯಾರ್ಥಿಗಳು ಸರಿಯಾದ ಗುರಿ ಸೇರಲು ಸಾಧ್ಯವಾಗುತ್ತದೆ. ಹಾಗಾಗಿ ಗುರುವಿನ ಮಹತ್ವವನ್ನ ಅರಿತು ಅವರ ಮಾರ್ಗದರ್ಶನವನ್ನ ಗೌರವಿಸಿ ಸಂಯಮ ವಿವೇಚನೆಯಿಂದ ಅನುಸರಿಸುವುದೇ ನಿಜವಾದ ಗುರುವಂದನೆ ಎಂದರು. ಬೆಳಗ್ಗೆ ಎದ್ದ ಕೂಡಲೇ ದೇವರಿಗೆ ಮಕ್ಕಳು ಕೈ ಮುಗಿಯುವುದನ್ನ ಹೇಳಿಕೊಡುವವಳೇ ತಾಯಿ. ಹಾಗಾಗಿ ದೇವರು ತೋರಿದ ಮೊದಲ ತಾಯಿಯೇ ಗುರು ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಉಪ ಪ್ರಾಂಶುಪಾಲರಾದ ಬಿ ಎ ಕಾಳೇಗೌಡರು ಹಿತನುಡಿಯನ್ನ ಹೇಳಿದರು. ಶಿಕ್ಷಕಿ ಸುಧಾ ಸ್ವಾಗತಿಸಿದರು. ರವಿಶಂಕರ್ ಮೂರ್ತಿ ನಿರೂಪಿಸಿದರು. ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಎಂಜಿ ಪರಮೇಶ್, ಜಿಲ್ಲಾ ಸಹ ಶಿಕ್ಷಕರ ಸಂಘದ ನಿರ್ದೇಶಕರಾದ ಪಾಲಾಕ್ಷ, ಡಯಟ್ ಉಪನ್ಯಾಸಕಿ ಶಾರದಾ ಮುಂತಾದವರು ಉಪಸ್ಥಿತರಿದ್ದರು.
ಧನ್ಯವಾದಗಳು ಅಂತ ಹೇಳಿ ಸ್ವಲ್ಪ ಕನ್ನಡ ಬಳಸೋಣ. ಕಂಪಲ್ಸರಿ ಇಂಗ್ಲಿಷ್ ಬಳಸ್ಬೇಕು ಅಂತ ಇಲ್ಲಿ ಕಟ್ನಿಟ್ ಮಾಡಿರ್ತಾರೆ ಏನೋ ಗೊತ್ತಿಲ್ಲ, ಆದ್ರೆ ಸಾಧ್ಯವಾದಷ್ಟು ನಾವು ಕನ್ನಡನ ಬಳಸೋಣ. ಯಾಕೆಂದ್ರೆ ಆ ದೊಡ್ಡ ದೊಡ್ಡ ಕೆಲಸದಲ್ಲಿ ಇರ್ತಾರೆ, ಕನ್ನಡವೇ ಬರಲ್ಲ ಅವ್ರಿಗೆ. ಮದ್ವೆ ಗಂಡು ಹೆಣ್ಣ ಕೂರಿಸಿರ್ತಾರೆ, ಅವ್ರಿಗೆ ಶಾಸ್ತ್ರ ಹೇಳ್ಕೊಟ್ರೆ ಬರಲ್ಲ, ಅವ್ರ ಹೆಸರು ಬರೆಯಕ್ ಬರಲ್ಲ ಕನ್ನಡದಲ್ಲಿ. ಆ ಮಟ್ಟ ತಲುಪಿಟ್ಟಿದ್ದಾರೆ. ಅಂತ ಹೀನ ಸ್ಥಿತಿಗೆ ನಮ್ಮನ್ನೇ ನಾವು ತಲುಪಿಸ್ಕೊಳ್ಳೋದು ಬೇಡ, ಆಯ್ತಾ? ಹಾಗಾಗಿ ಆ ನಮ್ಮ ಮಾತೃಭಾಷೆ ಬಗ್ಗೆ ಅಭಿ ಅಭಿಮಾನ ಇರ್ಲಿ, ಅದ್ರ ಬಗ್ಗೆ ಪ್ರೀತಿ ಇರ್ಲಿ, ಅದನ್ನ ಬೆಳೆಸ್ತಾ ಬೆಳೆಸ್ತಾ ಬೇರೆ ಭಾಷೆಗಳನ್ನು ಗಳಿಸ್ಕೊಂಡು ಹೋಗೋಣ ಅಲ್ವಾ? ಓಕೆ, ಈ ದಿನ ಗುರುಪೂರ್ಣಿಮೆಯ ಪ್ರಯುಕ್ತ ನಿಮ್ಮನ್ನೆಲ್ಲ ಒಂದು ಭೇಟಿ ಮಾಡುವಂತ ಸುದ ಸುಸಂದರ್ಭ ನನಗೆ ಸಿಕ್ಕಿದೆ. ಆ ನೀವು ಮಾತಾಡ್ತೀರಾ, ನಾನ್ ಮಾತಾಡ್ತಾ?
ಬೇಡ, ಇಬ್ರು ಮಾತಾಡೋದ್ ಬೇಡ, ಒಟ್ಟಾಗಿ ಮಾತಾಡೋಣ ಅಲ್ವಾ? ನಾನ್ ಕೇಳ್ತೀನಿ, ನೀವು ಹೇಳ್ತಾ ಹೋಗಿ, ಆಯ್ತಾ? ನಾನ್ ಕೇಳ್ತೀನಿ, ಒಂದಷ್ಟು ನನ್ಗೆ ಗೊತ್ತಿಲ್ಲ ಕೆಲವು ವಿಷಯಗಳು, ನಾನ್ ಕೇಳ್ತಾ ಹೋಗ್ತೀನಿ, ನೀವು ಹೇಳ್ತಾ ಹೋಗಿ, ಆಯ್ತಾ? ಈಗ ಆ, ನೀವು ಬೆಳಗ್ಗೆ ಹೇಳ್ತೀರಾ ಅಲ್ವಾ? ಎದ್ದೇನ್ ಮಾಡ್ತೀರಾ? ಎದ್ದ ತಕ್ಷಣ ಪುಸ್ತಕ ಇಟ್ಕೊಂಡ್ಬಿಡ್ತೀರಾ? ಏನ್ ಮಾಡ್ತೀರಾ? ನಾನು ಕೇಳ್ತೀನಿ, ಒಬ್ಬರೊಬ್ರೆ ಹೇಳಿ, ಆಯ್ತಾ? ಹಾ, ಕೈ ಎತ್ತಿ ಯಾರಾದ್ರೂ ಒಬ್ರು ಹೇಳಿ. ಒಟ್ಟಾಗಿ ಹೇಳಿದ್ರೆ ಎಲ್ಲರಿಗೂ ಕೇಳಿಸಲ್ಲ ಅಲ್ವಾ? ಆ, ಸಂತೆಲಿ ಒಂಥರ ಗದ್ದಲ ಆದಾಗ ಆಗ್ಬಿಡುತ್ತೆ, ಗುಂಪಲ್ಲಿ ಗೋವಿಂದ ಆಗೋಗುತ್ತೆ ಅಲ್ವಾ? ಹಾಗಾಗದ್ ಬೇಡ. ಈಗ ನಾವು ಬೆಳಗ್ಗೆ ಹೇಳ್ತೀವಿ, ಎದ್ದಾಗ ಏನ್ ಮಾಡ್ತೀವಿ? ಕೈ ಎತ್ತಿ. ಯಾರ್ಯಾರಿಗೆ ಗೊತ್ತು? ಪಿಂಕ್ ಶರ್ಟ್, ಪಿಂಕ್ ಸ್ವೆಟರ್ ನಿಂತ್ಕೊಳ್ಳಪ್ಪ. ಹಲ್ಲಿಸ್ತೀರಾ? ಅದಕ್ಕೆ ಮುಂಚೆ ಏನ್ ಮಾಡ್ತೀರಾ? ಯಾರು ಹೇಳಿದ್ದೀಗ? ಸ್ಪೆಕ್ಸ್ ಹಾಕೊಂಡಿರೋ ಹುಡುಗಿ ಎದ್ದು ನಿಂತ್ಕೋ. ಹೆಸರು ಗೊತ್ತಿಲ್ಲ ನಂಗೆ, ಬೇಜಾರ್ ಮಾಡ್ಕೋಬೇಡ. ಏನ್ ಮಾಡ್ತೀಯಾ? ಹೌದು, ದೇವ್ರ ಫೋಟೋಗೆ ನಮಸ್ಕಾರ ಮಾಡ್ತೀವಿ. ಆ ದೇವ್ರ ಫೋಟೋಗೆ ನಮಸ್ಕಾರ ಮಾಡೋದು ನಿಮ್ಗೆ ಹುಟ್ಟದಾಗ್ಲಿಂದ ಬಂತ? ಹೇಳ್ಕೊಟ್ಟಿದ್ದೆ ಯಾರು? ಅಮ್ಮ ಹೇಳ್ಕೊಟ್ರು ಅಲ್ವಾ? ಅವ್ರು ಹೇಳ್ಕೊಟ್ಟಿದ್ದಕ್ಕೆ ನೀವು ಮಾಡ್ತಾ ಇದ್ದೀರಾ ಅಲ್ವಾ? ಇಲ್ಲ ಅಂದ್ರೆ ನಮ್ಗೆ ಗೊತ್ತಿರ್ಲಿಲ್ಲ. ಹಾಗಾಗಿ ಯಾರು ನಮ್ಗೆ ಮೊದ್ಲು ಪಾಠ ಹೇಳ್ಕೊಟ್ಟವ್ರು? ಅಮ್ಮ. ಹಾಗಾಗಿ ತಾಯಿ ಏನ್ ಹೇಳ್ತಾರೆ? ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು, ಹೌದಲ್ವಾ? ಹಾ, ನಮ್ಮ ಎಲ್ಲ ಮಾತಾಡ್ತಾ ಇದೀರ, ನನ್ ಜೊತೆ ಮಾತಾಡಿ, ನನ್ ಜೊತೆ ಮಾತಾಡಿ. ನನಗೆ ಕೇಳ್ತೀನಿ, ಅದಕ್ಕೆ ಕೇಳಿದವ್ರಿಗೆಲ್ಲ ಸುಮ್ಮನೆ ನಿಲ್ಲಿಸ್ತಾ ಇಲ್ಲ ನೀನು. ಯಾರ್ಯಾರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ತೀರಾ ಅವ್ರಿಗೆಲ್ಲ ಪ್ರಮಾಣ ಕೊಡ್ತಾ ಇದ್ದೀನಿ, ಹೌದು ಅಲ್ವಾ? ಹಾ, ನಿಮ್ಮ ಜ್ಞಾನ ಏನು ಅಂತ ನಾನ್ ತಿಳ್ಕೊಬೇಕಲ್ವಾ? ಹಾಗಾಗಿ ಹಾ, ಜನನಿ ತಾನೇ ಮೊದಲ ಗುರು ಅಲ್ವಾ? ಮಗು ಮಗು ಹುಟ್ಟದಾಗ್ಲಿಂದನೂ ಆ, ಈಗ ಮಗುನ ಹೇಗ್ ಬೆಳೆ ಹೇಗಿತ್ತೋ ಹಾಗೆ ಬೆಳೆಯಕ್ ಬಿಟ್ಬಿಟ್ರೆ ಅದಕ್ಕೆ ಸರಿ ಯಾವ್ದು ತಪ್ಪು ಯಾವ್ದು ಅಂತಾನೆ ಗೊತ್ತಾಗಲ್ಲ, ಹೌದಲ್ವಾ? ಗೊತ್ತಾಗತ್ತಾ? ಇಲ್ಲ ಅಲ್ವಾ? ಹಾಗ್ ಮಾಡಪ್ಪ, ಹೀಗ್ ಮಾಡಪ್ಪ, ಅವ್ರನ್ನ ಹಾಗ್ ಕರಿಯಪ್ಪ, ಹೀಗ್ ಕರಿಯಪ್ಪ, ಅವ್ರನ್ನ ನಮಸ್ಕಾರ ಮಾಡಪ್ಪ, ಅವ್ರನ್ನ ಅವರು ಇವರು ಅಂತ ಕರಿ, ಆ ಅಪ್ಪನ ಅಪ್ಪ ಅಂತ ಕರಿ, ಅಜ್ಜಿನ ಅಜ್ಜಿ ಅಂತ ಕರಿ, ಅಜ್ಜಿಗೆ ಊಟ ಬಡಿಸು, ನೀರ್ ಕೊಡು, ಇದೆಲ್ಲ ಹೇಳ್ಕೊಡ್ತಾರಲ್ವಾ? ಹಾ, ಇದೆಲ್ಲ ಒಂದು ರೀತಿ ನೀತಿ, ಅವನ್ನೆಲ್ಲ ಹೇಳ್ಕೊಡೋದು ಯಾರು? ಅಮ್ಮ, ಅಪ್ಪ, ಅಜ್ಜಿ, ನೆರೆ ಹೊರೆಯವರು ಅಲ್ವಾ? ಆ ಬಂಧು ಬಳಗ ಎಲ್ಲರೂ ಹೇಳ್ಕೊಡ್ತಾರೆ. ಹಾಗಾಗಿ ನಮ್ಗೆ ನಮ್ಮ